ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿವೃದ್ಧಿಗೆ ಕೇವಲ ಎರಡು ವರ್ಷದ ಅವಧಿಯಲ್ಲಿಯೇ ಮುನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಅನುದಾನ ತಂದಿದ್ದೇನೆ, ಶಾಸಕ ಭೀಮಣ್ಣ ನಾಯ್ಕ್. ತಿರಂಗ ಯಾತ್ರೆಯಲ್ಲಿ ಗಮನ ಸೆಳೆದ ಸುಮಾರು ಎರಡ್ನೂರ ಇಪ್ಪತ್ತೈದು ಅಡಿ ಉದ್ದದ ತಿರಂಗ. ರಾಜ್ ಬಿಗ್ ಬ್ರೇಕಿಂಗ್ ಇಫೆಕ್ಟ್ನಿಂದ ಮರ ಕಟಾವು ಮಾಡಲು ಸ್ಪಂದನೆ ತೋರಿದ ಅರಣ್ಯ ಇಲಾಖೆಗೆ ಕೃತಜ್ಞತೆ ಸಲ್ಲಿಸಿದ ಸಾರ್ವಜನಿಕರು. ಮರುಮೌಲ್ಯ ಮಾಪನದಿಂದ ಹೆಚ್ಚು ಅಂಕ ಗಳಿಸಿ ಕ್ರಮವಾಗಿ ರಾಜ್ಯಕ್ಕೆ ಎರಡನೇ ಮತ್ತು ಏಳನೇ ರ್ಯಾಂಕ್ ಪಡೆದ ಪರಾಶರ ಮತ್ತು ನಿಹಾರ್. ಸುಮಾರು ಮೂರು ಪಾಯಿಂಟ್ ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿ ಉಪವಿಭಾಗಕ್ಕೆ ಪ್ರಪ್ರಥಮ ಡಿವೈಎಸ್ಪಿ ಆಗಿ ಅಧಿಕಾರ ವಹಿಸಿಕೊಂಡ ಶ್ರೀಮತಿ ಗೀತಾ ಪಾಟೀಲ್. ಕಾರವಾರದಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ತಾಲೂಕಾ ಕಾರ್ಯನಿರತರ ಪತ್ರಕರ್ತರ ಸಂಘ. ಶಿರಸಿ ಕುಮಟಾ ರಸ್ತೆಯಲ್ಲಿ ಬಿಡುವಿಲ್ಲದೆ ಸುರಿಯುತ್ತಿರುವ ಮಳೆ, ವಾಹನದಾರರೇ ಎಚ್ಚರಿಕೆಯಿಂದ ಪ್ರಯಾಣ ಬೆಳೆಸಿ. ಮತ್ತು ಮರುಮೌಲ್ಯ ಮಾಪನದಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಪಡೆದ ನಿದೀಪ್ ಹೆಗಡೆ. ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಿರುವ ನಮ್ಮ ಸರ್ಕಾರವು ಯಶಸ್ವಿ ಎರಡು ವರ್ಷಗಳನ್ನು ಯಾವುದೇ ಆರೋಪಗಳಿಲ್ಲದೆ ಮುಗಿಸಿದೆ. ಈ ಎರಡು ವರ್ಷದ ಅವಧಿಯಲ್ಲಿ ನಾನು ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಅತಿಕ್ರಮಣ, ಈ ಖಾತಾ ಸಮಸ್ಯೆಗಳಿಗೆ ಸ್ಪಂದಿಸಿ ಈ ಎರಡು ವರ್ಷದ ಅವಧಿಯಲ್ಲಿ ಮುನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಕ್ಷೇತ್ರದ ಅಭಿವೃದ್ಧಿಗಾಗಿ ತಂದಿರುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ಅವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಈಗ ಈಗ ಲೋಕೋಪಯೋಗಿ ಇಲಾಖೆ ಮೊದಲನೇ ಹಂತದ್ದು ಸುಮಾರು ನಲವತ್ತು ಕೋಟಿ ಹಣ ಬಂದಿರುವಂತಹದ್ದು. ಸಿದ್ದಾಪುರ ತಾಲೂಕು ಮಳವಳ್ಳಿ ಕೈಗಾರಿಕಾ ವಸಾಹತಲ್ಲಿ ಮೂವತ್ತು ಕೋಟಿ ಹಣ ಬಂದು ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿರುವಂತಹದ್ದು. ರಾಜ್ಯ ಹೆದ್ದಾರಿ ಎಸ್ ಎಚ್ ಡಿ ಪಿ ಇಪ್ಪತ್ತು ಕೋಟಿ ಬಂದಿರುವಂತಹದ್ದು. ಗ್ರಾಮೀಣ ಅಭಿವೃದ್ಧಿಗೆ ಹದಿನಾಲ್ಕೂವರೆ ಕೋಟಿ ಈಗಾಗಲೇ ಕೊಟ್ಟಿರುವಂತಹದ್ದು. ನಗರೋತ್ಥಾನ ಹಂತ ನಾಲ್ಕು ಅಭಿವೃದ್ಧಿ ಕಾಮಗಾರಿಯಲ್ಲಿ ಸುಮಾರು ಒಂಬೈನೂರ ಅರವತ್ತೈದು ಲಕ್ಷ ಹಣವನ್ನು ಕೊಟ್ಟಿರುವಂತಹದ್ದು. ಇನ್ನು ಸಣ್ಣ ನೀರಾವರಿ ಕೆರೆಗೆ ಏಳ್ನೂರ ಹದಿನೆಂಟು ಕೋಟಿ ಹಣವನ್ನು ಕೊಟ್ಟಿರುವಂತಹದ್ದು. ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐದುನೂರ ಐವತ್ತು ಲಕ್ಷ ಹಣವನ್ನು ಆ, ಈಗಾಗಲೇ ಕೊಟ್ಟಿರುವಂಥದ್ದು. ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಯಾಗಿ ಐದುನೂರು ಲಕ್ಷ ಹಣ, ಸಣ್ಣ ನೀರಾವರಿ ಕೆರೆ ಅಭಿವೃದ್ಧಿಗಾಗಿ ನಾನ್ನೂರ ಎಪ್ಪತ್ತೈದು ಲಕ್ಷ. ಈಗಾಗಲೇ ಈಗ ಗುದ್ಲಿ ಪೂಜೆಯನ್ನು ನಾವು ಮಾಡಿ ಬಂದೀವಿ ನಾವು. ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಇಸ್ಲೂರು ಮುನ್ನೂರ ಐವತ್ತೆರಡು ಲಕ್ಷ, ನಗರ ವ್ಯಾಪ್ತಿಯ ರಸ್ತೆ ಕಾಮಗಾರಿ ಎಸ್ ಎಫ್ ಸಿ ಮುನ್ನೂರ ಐವತ್ತು ಲಕ್ಷ, ಎ ಪಿ ಎಂ ಸಿ ಇದರಲ್ಲಿ ಎರಡುನೂರ ಐವತ್ತು ಲಕ್ಷ, ಶಾಸಕರ ಪ್ರದೇಶ ಆ, ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಎರಡುನೂರು ಲಕ್ಷ, ಲೋಕೋಪಯೋಗಿ ಇಲಾಖೆ ಕಾಲು ಸಂಘಕ್ಕಾಗಿ ನೂರ ಎಪ್ಪತ್ತೆಂಟು ಲಕ್ಷ, ಎಸ್ ಸಿ ಹಾಗೂ ಎಸ್ ಟಿ ಯೋಜನೆಯಲ್ಲಿ ಆ, ರಸ್ತೆ ಒಂದುನೂರ ಎಪ್ಪತ್ತೈದು ಲಕ್ಷ, ಮುಜರಾಯಿ ಇಲಾಖೆ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ನೂರ ಐವತ್ತು ಲಕ್ಷ, ಪ್ರವಾಸೋದ್ಯಮ ಇಲಾಖೆಯಿಂದ ನೂರು ಲಕ್ಷ, ಮಳೆ ಪರಿಹಾರ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಗಾಗಿ ನೂರು ಲಕ್ಷ, ಕರಾವಳಿ ಪ್ರಾಧಿಕಾರ ಆ, ಅನುದಾನ ಐವತ್ತು ಲಕ್ಷ, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನ ಮೂವತ್ತೈದು ಆ, ಲಕ್ಷ. ಆಮ್, ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಸಿರ್ಸಿ ಸಿದ್ದಾಪುರ ಪಟ್ಟಣ ಪಂಚಾಯತ್ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಅದು ಐವತ್ತೆಂಟು ಕೋಟಿ, ಸಿದ್ದಾಪುರ ತಾಲೂಕಿನ ಕಾನ್ಸೂರು ಉಪ ಕೇಂದ್ರ ನಿರ್ಮಾಣ ಗ್ರಿಡ್ ಕೆ ವಿ ನೂರ ಆರು ಕೋಟಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹುಲೇಕಲ್ ಇದರ ಹೊಸ ಕಟ್ಟಡ ಕಾಮಗಾರಿ ಇಪ್ಪತ್ತೆರಡು ಕೋಟಿ, ಲೋಕೋಪಯೋಗಿ ಇಲಾಖೆ ರಸ್ತೆ ಮತ್ತೆ ಕೊಟ್ಟಿರುವಂಥ ಹದಿನೈದು ಕೋಟಿ, ಗ್ರಾಮೀಣ ರಸ್ತೆ ಅಭಿವೃದ್ಧಿಗಾಗಿ ಹತ್ತು ಕೋಟಿ, ಕ- ಕರ್ನಾಟಕ ನೀರಾವರಿ ನಿಗಮ ಸೇ- ಸೇತುವೆ ಕೆ- ಕೊಟ್ಟಿರುವಂಥದ್ದು ಒಂಬತ್ತು ಕೋಟಿ, ಮಾರಿಕಾಂಬ ಕ್ರೀಡಾಂಗಣ ಹೆಚ್ಚುವರಿಯಾಗಿ ತಂದಿರುವಂಥದ್ದು ಐದು ಕೋಟಿ, ಆರೋಗ್ಯ ಇಲಾಖೆ ಕಟ್ಟಡ ನಿರ್ವಹಣೆಗಾಗಿ ಮೂರು ಕೋಟಿ, ವಿವೇಕ ಕೊಠಡಿ ಯೋಜನೆ ಅಡಿಯಲ್ಲಿ ಎರಡುನೂರ ಮುನ್ನೂರ ಎಂಬತ್ತೆರಡು ಕೋಟಿ ಹಣ ಈಗಾಗಲೇ ಕ್ಷೇತ್ರಕ್ಕೆ ಬಂದು ಅದರ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿ ಪ್ರಾರಂಭ ಆಗಿರುವಂಥದ್ದು. ಕೆಲವು ಟೆಂಡರ್ ಆಗಿ ಗುತ್ತಿಗೆದಾರರಿಗೆ ಮಳೆ ಬಂದಾಗ, ಮಳೆ ಪ್ರಾರಂಭ ಆದಾಗ ಟಾರನ್ನು ಹಾಕಬಾರ್ದು ಅಂತ ಕೂಡ ನಾನು ಹೇಳಿದ್ದೀನಿ ನಾನು. ಹೀಗೆ ಒಟ್ಟಿನಲ್ಲಿ ಇಷ್ಟು ಕೆಲಸ ಆಗಿರುವಂಥದ್ದು. ಇನ್ನೂ ಕೂಡ ಆ, ಸಾಕಷ್ಟು ಕೆಲಸಗಳಾಗುವಂಥದ್ದಿದೆ. ಸಾಕಷ್ಟು ನನ್ನ ಕ್ಷೇತ್ರ ಅಭಿವೃದ್ಧಿ ಕೂಡ ಸರ್ಕಾರದ ಮುಂದೆ ನಾನು ಇಟ್ಟಿದ್ದೀನಿ ನಾನು. ಅವು ಕೂಡ ಹಂತ ಹಂತವಾಗಿ ಆ ಹಣವನ್ನು ತರುವಲ್ಲಿ ಪ್ರಯತ್ನವನ್ನು ಪಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೇನೆ ನಾನು. ಒಟ್ಟಿನಲ್ಲಿ ನಮ್ಮ ಸರ್ಕಾರ ಆ, ಒಳ್ಳೆಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಯಾವುದೇ ಅಭಿವೃದ್ಧಿಗೆ ಹಣದ ತೊಂದರೆ ಆಗದ ರೀತಿಯಲ್ಲಿ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ಐದು ಪಂಚ ಗ್ಯಾರಂಟಿಯನ್ನು ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಅದರ ಉಪಯೋಗವನ್ನು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ತಾಯಿಂದಿರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ತಗೊಳ್ಳುವಂಥದ್ದಿರ್ಬೋದು. ಬಸ್ಸು ತಾಯಿಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಪಡುವಂಥ ಪಡೆದಿರುವಂಥದ್ದಿರ್ಬೋದು. ಎರಡುನೂರುವರೆಗಿನ ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಪಡೆಯುವಂಥದ್ದು ಇರ್ಬೋದು ಇರ್ಬೋದು. ಹತ್ತು ಕೆ ಜಿ ಅಕ್ಕಿಯನ್ನು ಪಡುವಂಥ ತಗೊಳ್ಳುವಂಥದ್ದಿರ್ಬೋದು. ಇನ್ನು ಯಾರ ಮಕ್ಕಳು ಡಿಪ್ಲೊಮಾ ಆದಂಥ ಮಕ್ಕಳಿಗೆ ಎರಡು ವರ್ಷದವರೆಗಿನ ಒಂದೂವರೆ ಸಾವಿರ ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಮೂ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿಯನ್ನು ಎರಡು ವರ್ಷದವರೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿತ್ತು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಡೀ ರಾಜ್ಯದ ಜನ ತಗೊಳ್ಳೋದ್ರ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿಯ ಹಣದ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ.
ಭಾರತದ ಸೈನಿಕರು ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಗೊಂಡ ಹಿನ್ನೆಲೆಯಲ್ಲಿ ಸೈನಿಕರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಿ ಗೌರವ ಸಲ್ಲಿಸುವ ಉದ್ದೇಶದಿಂದ ಶಿವಾಜಿ ಚೌಕ್ ವೃತ್ತದಿಂದ ಹಮ್ಮಿಕೊಳ್ಳಲಾಗಿದ್ದ ತಿರಂಗ ಯಾತ್ರೆಗೆ ವಂದೇ ಮಾತರಂ ಗೀತೆಯೊಂದಿಗೆ ಭಾರತ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ಮಾಜಿ ಸಚಿವರ ಸಂಘದಿಂದ ಸಂಘಟಿಸಲಾಗಿದ್ದ ತಿರಂಗ ಯಾತ್ರೆಯಲ್ಲಿ ಸುಮಾರು ಇನ್ನೂರಕ್ಕೂ ಅಡಿ ಉದ್ದದ ತಿರಂಗ ಸಾರ್ವಜನಿಕರ ಗಮನ ಸೆಳೆಯಿತು. ತಿರಂಗ ಯಾತ್ರೆಯಲ್ಲಿ ಮಳೆಯ ನಡುವೆಯೂ ಸಾಕಷ್ಟು ಜನರು ಪಾಲ್ಗೊಂಡು ದೇಶಭಕ್ತಿ ಮೆರೆದಿದ್ದು ವಿಶೇಷವಾಗಿತ್ತು. ತಿರಂಗ ಯಾತ್ರೆಯು ಶಿವಾಜಿ ಚೌಕ್ ಮೂಲಕ ಅಂಚೆ ಕಚೇರಿ ವೃತ್ತ, ಸಿಪಿ ಬಜಾರ್, ಉಣ್ಣೆಮಠ ಗಲ್ಲಿ, ದೇವಿಕೆರೆ, ಭಗತ್ ಸಿಂಗ್ ರಸ್ತೆ, ಮರಾಠಿಕೊಪ್ಪದ ಮೂಲಕ ವಿಶಾಲ್ ನಗರದಲ್ಲಿರುವ ಅಮರ್ ಜವಾನ್ ಉದ್ಯಾನವನಕ್ಕೆ ತೆರಳಿತು. ತಿರಂಗ ಯಾತ್ರೆಯಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀಪಾದ್ ಹೆಗಡೆ, ಪ್ರಮುಖರಾದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್, ಸದಾನಂದ್ ಭಟ್ ನಡುಗೋಡ, ಆನಂದ್ ಸಾಲೇರ್, ಉಪೇಂದ್ರ ಪೈ, ಅನಂತಮೂರ್ತಿ ಹೆಗಡೆ, ನಂದನ್ ಸಾಗರ್, ವೀಣಾ ಭಟ್, ನಾಗರಾಜ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
भारत माता की, भारत माता की, भारत माता की, माता की, वंदे वंदे जय हिंद। भारत माता की, भारत माता की। ಬರ್ರಿ ಬರ್ರಿ ಬರ್ರಿ.
भारत माता की, भारत माता की।
ಶಿರಸಿ ಗುರುನಗರದಲ್ಲಿ ಅಪಾಯಕಾರಿಯಾಗಿ ರಸ್ತೆಗೆ ಅಡ್ಡಲಾಗಿ ಬೆಳೆದಿದ್ದ ಮರದ ಕೊಂಬೆಯನ್ನು ಅರಣ್ಯ ಇಲಾಖೆಯವರು ಕಡಿಯುವ ಮೂಲಕ ಸಾರ್ವಜನಿಕರಿಗೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಈ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ ಸುದ್ದಿ ಮಾಡಿ ಅರಣ್ಯ ಇಲಾಖೆಯ ಗಮನಕ್ಕೆ ತಂದಿತ್ತು. ಅರಣ್ಯ ಇಲಾಖೆಯ ಈ ಕಾರ್ಯಕ್ಕೆ ಆ ಭಾಗದ ಸಾರ್ವಜನಿಕರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಶಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೆರಡು ಅಂಕ ಗಳಿಸಿದ್ದ ಶಿರಸಿಯ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗೆ ಮರುಮೌಲ್ಯಮಾಪನದ ಬಳಿಕ ಇಂಗ್ಲಿಷ್ ವಿಷಯಕ್ಕೆ ಎರಡು ಅಂಕ ಹೆಚ್ಚು ಗಳಿಸುವುದರ ಮೂಲಕ ಒಟ್ಟು ಆರುನೂರ ಇಪ್ಪತ್ನಾಲ್ಕು ಅಂಕಗಳೊಂದಿಗೆ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಗಳಿಸಿದ್ದಾನೆ. ಈ ವಿದ್ಯಾರ್ಥಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ನಾಯ್ಕ್ ಶಿಕ್ಷಕ ದಂಪತಿಗಳ ಪುತ್ರನಾಗಿದ್ದಾನೆ. ಇದೇ ರೀತಿಯಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಹದಿನಾರು ಅಂಕ ಗಳಿಸಿದ್ದ ಇದೇ ಶಾಲೆಯ ಇನ್ನೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ನಿಹಾರ್ ನಾಯ್ಕ್ ಈತ ಕನ್ನಡ, ಗಣಿತ ಹಾಗೂ ವಿಜ್ಞಾನ ವಿಷಯದಲ್ಲಿ ತಲಾ ಒಂದೊಂದು ಅಂಕ ಹೆಚ್ಚು ಗಳಿಸುವುದರ ಮೂಲಕ ಒಟ್ಟು ಆರುನೂರ ಹತ್ತೊಂಬತ್ತು ಅಂಕಗಳೊಂದಿಗೆ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಗಳಿಸಿದ್ದಾನೆ. ಈ ವಿದ್ಯಾರ್ಥಿ ಸುಭಾಷ್ ನಾಯ್ಕ್ ಕಾನ್ಸೂರ್ ಇವರ ಪುತ್ರನಾಗಿದ್ದಾನೆ. ಶಿರಸಿ ತಾಲೂಕಿನ ಇಸಲೂರು ಗ್ರಾಮದಲ್ಲಿ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ಮಾಣ ಕಾಮಗಾರಿಗೆ ಬೆಳಗ್ಗೆ ಶಾಸಕರಾದ ಭೀಮಣ್ಣ ನಾಯ್ಕರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಬಸವರಾಜ್ ಪಿ ಇತರರು ಉಪಸ್ಥಿತರಿದ್ದರು.
ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಂಗಳಲೀಲಾ ಶ್ರೀ
ಬರ್ರಿ.
ದರ್ಶನಂ ಪದೇ ಪದೇ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಅನೇನ ಪೂಜಾರಾಧನೇನ ಸಪರಿವಾರ
ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರುಗಳಿಗೆ, ವಿಶೇಷವಾಗಿ ಪಿ ಡಬ್ಲ್ಯೂ ಡಿ ಮತ್ತು ನಮ್ಮ ಈ ಕೆಲಸವನ್ನ ತಗೊಂಡಿರ್ತಕ್ಕಂಥ ಹಾ ಗುತ್ತಿಗೆದಾರರಿಗೆ ಮತ್ತು ನನ್ನೆಲ್ಲ ಮಾಧ್ಯಮದ ಸ್ನೇಹಿತರಿದ್ದಾರೆ, ಇಸ್ಲೂರಿನ ಎಲ್ಲ ಗ್ರಾಮ ಪಂಚಾಯತ್ ಗ್ರಾಮಸ್ಥರಿದ್ದಾರೆ, ಸೊ ಪಂಚಾಯತ್ನ ಪಿ ಡಿ ಅವರವರಿದ್ದಾರೆ, ಎಲ್ಲರಿಗೂ ಕೂಡ ನಾನು ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿ.
ಸ್ವಲ್ಪ ಹಿಂದೆ ಹೋಗ್ಬಿಡೋಣ.
ಅಲ್ಲ,
ಮುಂದ್ ನೋಡ್ರಿ, ಮುಂದ್ ನೋಡ್ರಿ ಎಲ್ಲ.
ಬನ್ನಿ ಅಧ್ಯಕ್ಷ.
ಮತ್ತೆ ಮುಂದೆ ಬರಬೇಡಿ.
ಪಂಚಾಯತ್ ಮೆಂಬರ್ ಯಾರಿದ್ದೀರಿ? ಪಂಚಾಯತ್ ಬರ್ರಿ, ಇವ್ರು ಎಲ್ಲಿ? ಸಿದ್ದು.
ಸರ್, ಒಂಚೂರು ಈ ಕಡೆ ನೋಡಿ ಸರ್.
ಕೆಎಸ್ ಅಧಿಕಾರಿ ಶ್ರೀಮತಿ ಗೀತಾ ಪಾಟೀಲ್ ಇವರು ಸಿರ್ಸಿಯ ನಾಡದೇವಿ ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ಡಿವೈಎಸ್ಪಿಯಾಗಿ ತಮ್ಮ ವೃತ್ತಿ ಜೀವನದ ಪ್ರಥಮ ಹೆಜ್ಜೆಯನ್ನು ಸಿರ್ಸಿಯಿಂದ ಆರಂಭಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೆಎಸ್ ಮುಗಿಸಿರುವ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಡುಪಿಯಲ್ಲಿ ಪ್ರೊಫೆಷನರಿ ಡಿವೈಎಸ್ಪಿ ಆಗಿ ನೇಮಕವಾದರು. ಅಲ್ಲಿಂದ ಅವರು ನೇರವಾಗಿ ಸಿರ್ಸಿಗೆ ಪೂರ್ಣ ಪ್ರಮಾಣದಲ್ಲಿ ಡಿವೈಎಸ್ಪಿ ಆಗಿ ನೇಮಕಗೊಂಡು ಅಧಿಕಾರ ಸ್ವೀಕರಿಸಿದ್ದಾರೆ. ಮೂಲತಃ ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನವರಾಗಿರುವ ಅವರು ಕೃಷಿ ಕುಟುಂಬದಿಂದ ಬಂದವರು. ಅವರೀಗ ಶಿರಸಿ ಉಪವಿಭಾಗಕ್ಕೆ ಡಿವೈಎಸ್ಪಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರಪ್ರಥಮ ಮಹಿಳಾ ಅಧಿಕಾರಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಹಿಂದೆ ಅತ್ಯುತ್ತಮ ಕಾರ್ಯನಿರ್ವಹಿಸಿ ಉಪವಿಭಾಗವನ್ನು ಹದ್ದುಬಸ್ತಿನಲ್ಲಿಟ್ಟಿದ್ದ ಡಿವೈಎಸ್ಪಿ ಗಣೇಶ್ ಕೆಎಲ್ ಇದೀಗ ಲೋಕಾಯುಕ್ತಕ್ಕೆ ವರ್ಗಾವಣೆಗೊಂಡಿದ್ದು, ಅವರು ಶ್ರೀಮತಿ ಗೀತಾ ಪಾಟೀಲ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಸಿಪಿಐಗಳಾದ ಶಶಿಕಾಂತ್ ವರ್ಮಾ, ಮಂಜುನಾಥ್ ಗೌಡ, ಪಿಎಸ್ಐಗಳಾದ ನಾಗಪ್ಪ, ರತ್ನಾಕುರಿ, ರಾಜ್ಕುಮಾರ್ ಉಕ್ಕಲಿ, ಚಂದ್ರಕಲಾ ಪತ್ತ, ಸಂತೋಷ್ ಮಾಂತೇಶ್ ಉಪಸ್ಥಿತರಿದ್ದರು. ಕಾರವಾರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿದ್ದು, ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಅಧ್ಯಕ್ಷರಾಗಿ ಪವರ್ ಟಿವಿ ವರದಿಗಾರ ಉದಯ್ ಬರ್ಗಿ, ಉಪಾಧ್ಯಕ್ಷರಾಗಿ ವಿಜಯ ಕರ್ನಾಟಕ ವರದಿಗಾರ ಪ್ರಮೋದ್ ಹರಿಕಂತ್ರ, ಕಾರ್ಯದರ್ಶಿಯಾಗಿ ನ್ಯೂಸ್ ಏಟೀನ್ ವರದಿಗಾರ ದರ್ಶನ್ ನಾಯ್ಕ್, ಖಜಾಂಚಿಯಾಗಿ ಸುವರ್ಣವಾಹಿನಿಯ ವರದಿಗಾರ ಭರತ್ ರಾಜ್ ಕಲ್ಲಡ್ಕ ಆಯ್ಕೆಯಾಗಿದ್ದಾರೆ. ಗುರುವಾರ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಇವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಸಿರಸಿಯಲ್ಲಿ ಜಿಲ್ಲಾ ಕೇಂದ್ರ ಹೊಂದಿದ್ದು, ಈವರೆಗೂ ಜಿಲ್ಲೆಯ ಹನ್ನೊಂದು ತಾಲೂಕುಗಳಲ್ಲಿ ತಾಲೂಕಾ ಸಂಘವನ್ನು ಹೊಂದಿತ್ತು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕಾರವಾರದಲ್ಲೂ ಸಹ ತಾಲೂಕಾ ಸಂಘವನ್ನು ಹೊಂದುವ ಮೂಲಕ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕಾರ್ಯನಿರತರ ಪತ್ರಕರ್ತರ ಸಂಘ ಚಟುವಟಿಕೆಗೆ ಆರಂಭಿಸಿದಂತಾಗಿದೆ. ಸಿರ್ಸಿ ಕುಮಟಾ ರಸ್ತೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುತ್ತಿದ್ದು, ರಸ್ತೆ ಮಧ್ಯೆ ಅಲ್ಲಲ್ಲಿ ಮರ ಬಿದ್ದಿರುವುದು, ಗುಡ್ಡದಿಂದ ಮಣ್ಣು ಬಿದ್ದಿರುವ ಬಗ್ಗೆ ವರದಿಯಾಗಿದೆ. ಮಳೆಯ ರಭಸಕ್ಕೆ ಗುಡ್ಡದ ಮೇಲಿಂದ ಹರಿದು ಬಂದ ನೀರು ರಸ್ತೆಗೆ ಹರಿಯುತ್ತಿದ್ದು, ಗುಡ್ಡ ಕುಸಿಯುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಯಾವುದಕ್ಕೂ ಈ ರಸ್ತೆಯಲ್ಲಿ ಪ್ರಯಾಣ ಬಳಸುವವರು ಒಮ್ಮೆ ಎಚ್ಚರಿಕೆ ವಹಿಸುವುದು ಉತ್ತಮ. ಈಗಾಗಲೇ ನಿರ್ಮಾಣ ಹಂತದಲ್ಲಿರುವ ಸೇತುವೆ ಪಕ್ಕದಲ್ಲಿಯೂ ಕುಸಿತ ಕಾಣುತ್ತಿದ್ದು, ಬೆಳಗ್ಗೆ ಈ ರಸ್ತೆಯಲ್ಲಿ ಸಾಗಿದ ಪ್ರಯಾಣಿಕರಿಗೆ ಇದರ ಅನುಭವವಾಗಿದೆ.
இப்போ இதுக்கான இந்த மாதிரி ஆளுங்க இருந்தாங்கன்னா இப்போ இறங்குவானுங்க. அப்படி நீட்டாக இறங்குவானுங்க.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಐನೂರ ಐವತ್ತೆಂಟು ಅಂಕ ಗಳಿಸಿದ್ದ ಸಿರ್ಸಿಯ ಲಯನ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿ ನಿದೀಪ್ ಹೆಗಡೆ ಈತನಿಗೆ ಮರುಮೌಲ್ಯಮಾಪನದ ಬಳಿಕ ಇಂಗ್ಲಿಷ್ ವಿಷಯಕ್ಕೆ ಮೂವತ್ತೊಂದು ಅಂಕ ಹೆಚ್ಚು ಗಳಿಸುವುದರ ಮೂಲಕ ಒಟ್ಟು ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆಯುವುದರೊಂದಿಗೆ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಗಳಿಸಿದ್ದಾನೆ. ಮೊದಲು ಇಂಗ್ಲಿಷ್ ವಿಷಯದಲ್ಲಿ ಎಂಬತ್ತೊಂಬತ್ತು ಅಂಕ ಪಡೆದಿದ್ದ ಈತನಿಗೆ ಮರುಮೌಲ್ಯಮಾಪನದ ನಂತರ ಮೂವತ್ತೊಂದು ಅಂಕ ಹೆಚ್ಚು ಬಿದ್ದು ನೂರ ಇಪ್ಪತ್ತು ಗಳಿಸಿದಂತಾಗಿದೆ. ಈ ವಿದ್ಯಾರ್ಥಿಯು ತೋಟಗಾರಿಕೆ ಇಲಾಖೆಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಗಣೇಶ್ ಹೆಗಡೆಯವರ ಪುತ್ರನಾಗಿದ್ದಾನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.